ಬೇಲೂರು ತಾಲೂಕಿನ ದಬ್ಬೆ ಕೃಷಿ ಪತ್ತಿನ ಸಹಕಾರ ಸಂಘದ ವಾರ್ಷಿಕ ಸಭೆ ನಡೆಸಲಾಯಿತು. ಎಚ್ಡಿಸಿಸಿ ಬ್ಯಾಂಕ್ ಜಿಲ್ಲಾ ನಿರ್ದೇಶಕ ಎಂಎ ನಾಗರಾಜ್ ಮಾತನಾಡಿ, ಮೊಬೈಲ್ ಸ್ಕ್ಯಾಮ್ಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿದ್ದು, ಗ್ರಾಮೀಣ ಭಾಗದ ಸಹಕಾರ ಬಂಧುಗಳು ಜಾಗರೂಕತೆಯಿಂದ ಇರಬೇಕು. ತಾಲೂಕಿನಲ್ಲಿ ಸುಮಾರು 30 ಸಹಕಾರ ಸಂಘಗಳಿದ್ದು, ಉತ್ತಮ ವ್ಯಾಪಾರ ವಹಿವಾಟಿನೊಂದಿಗೆ ಉತ್ತಮ ದರ್ಜೆಯಲ್ಲಿ ಇರುವ ಸಹಕಾರ ಸಂಘದಲ್ಲಿ ದಬ್ಬೆ ಸಹಕಾರ ಸಂಘವೂ ಒಂದು. ಇತ್ತೀಚಿನ ದಿನದಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳ ಹೆಸರೇಳಿಕೊಂಡು ಗ್ರಾಮೀಣ ಭಾಗದ ವಿದ್ಯಾವಂತರನ್ನೇ ವಂಚಿಸುವ ಮೂಲಕ ಮೊಬೈಲ್ ಹ್ಯಾಕ್ಗಳ ಮೂಲಕ ಲಕ್ಷಾಂತರ ಹಣವನ್ನು ಮೋಸ ಮಾಡ್ತಿದ್ದಾರೆ. ಸಹಕಾರ ಕ್ಷೇತ್ರಗಳನ್ನು ಜಿಲ್ಲಾದ್ಯಂತ ಗಣಕೀಕೃತ ಮಾಡುವ ಮೂಲಕ ಯಾವುದೇ ರೈತರಿಗೆ ಮೋಸವಾಗದಂತೆ ಹಾಗೂ 1 ರೂಪಾಯಿ ಹಣ ಭ್ರಷ್ಟಾಚಾರ ಆಗದಂತೆ ಈಗಾಗಲೇ ಮಾನ್ಯ ಪ್ರಧಾನಿಯವರು ಸಂಪೂರ್ಣ ಎಲ್ಲ ಸಹಕಾರ ಕ್ಷೇತ್ರದಲ್ಲಿ ಕಂಪ್ಯೂಟರೀಕೃತವಾಗಿದ್ದು, ಯಾವುದೇ ರೀತಿಯಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಮೋಸವಾಗಲು ಸಾಧ್ಯವಿಲ್ಲ ಅಂತ ತಿಳಿಸಿದರು. ತಾಲೂಕಿನಲ್ಲಿ ಸುಮಾರು 30 ಸಹಕಾರ ಸಂಘಗಳಿಗೆ 165 ಕೋಟಿಗೂ ಹೆಚ್ಚು ಸಾಲ ನೀಡಿದ್ದು, ಮರುಪಾವತಿಯೊಂದಿಗೆ ರೈತಾಪಿ ಕುಟುಂಬದವರು ಇದರಿಂದ ಆರ್ಥಿಕವಾಗಿ ಪ್ರಬಲರಾಗಿದ್ದಾರೆ. ಕೇವಲ ಸಾಲ ಪಡೆಯುವುದಲ್ಲ, ಸಂಘದ ಅಭಿವೃದ್ಧಿಗೆ ಪ್ರತಿಯೊಬ್ಬ ಷೇರುದಾರರು ಠೇವಣಿ ಇಡುವ ಮೂಲಕ ಸಹಕಾರ ಸಂಘ ಬೆಳೆಸುವಂತೆ ಮಾಡಬೇಕು ಎಂದು ತಿಳಿಸಿದರು. ದಬ್ಬೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಬಾಣಸವಳ್ಳಿ ತಮ್ಮಣ್ಣಗೌಡ ಮಾತನಾಡಿ, ಸಹಕಾರ ಸಂಘಕ್ಕೆ 60 ವರ್ಷಗಳ ಇತಿಹಾಸ ಇದ್ದು, ಚಿಕ್ಕದಾಗಿ ಬೆಳೆದಂತಹ ಈ ಸಹಕಾರ ಕ್ಷೇತ್ರ ಬಹುದೊಡ್ಡದಾಗಿ ಬೆಳೆಯಲು ಅಲ್ಲಿರುವ ಸಹಕಾರ ಬಂಧುಗಳೇ ಕಾರಣ ಅಂತ ತಿಳಿಸಿದರು. ಸರ್ವ ಸದಸ್ಯರು ಹಾಗೂ ಎಲ್ಲ ಷೇರುದಾರರು ಸಹಕಾರ ಪಡೆದು ಹೆಚ್ಚುವರಿ ಕಟ್ಟಡವನ್ನು ನಿರ್ಮಾಣ ಮಾಡುವುದರ ಜೊತೆಗೆ ಸ್ವಲ್ಪ ಅಡೆತಡೆ ಇರುವ ನಮ್ಮ ಸಹಕಾರ ಸಂಘದ ಜಾಗ ಪಡೆದು ಅಭಿವೃದ್ಧಿಪಡಿಸಲು ಮುಂದಿನ ದಿನಗಳಲ್ಲಿ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ತಾಲೂಕಿನಲ್ಲಿ ಮೊದಲ ಸ್ಥಾನಕ್ಕೆ ಈ ಸಂಘವನ್ನು ತರಲು ನಿಮ್ಮೆಲ್ಲರ ಸಹಕಾರ ಅತಿ ಮುಖ್ಯ ಅಂತ ತಿಳಿಸಿದರು.
ಈ ಕೆಲಸವನ್ನು ಮಾಡತಕ್ಕಂಥದ್ದಕ್ಕೆ ನಮಗೆ ಸಹಕಾರಿಯಾಗಿ ಈ ಒಂದು ಹಾಸನ ಜಿಲ್ಲಾ ಬ್ಯಾಂಕು ಶ್ರೀಯುತ ದೇವೇಗೌಡರ ಒಂದು ಕನಸಿನ ಕೂಸಾಗಿದೆ. ಶ್ರೀಯುತ ದೇವೇಗೌಡರ ಸಹಕಾರದೊಂದಿಗೆ, ರೇವಣ್ಣವರ ಆಶೀರ್ವಾದದೊಂದಿಗೆ ಮ್ಯಾಕ್ಸಿಮಮ್ ನಮ್ಮ ತಾಲೂಕಿಗೆ, ಈ ಹಾಸನ ಜಿಲ್ಲೆಗೆ ಸುಮಾರು 222 ಸಂಘಗಳಿಗೆ ಬನ್ನಿ ಗಳಲ್ಲಿ ಸುಮಾರು 26 ಸಂಘಗಳಿಗೆ ಸ್ವಂತ ಕಟ್ಟಡ, ಅಧ್ಯಕ್ಷ ಸ್ವಂತ ಕಟ್ಟಡವನ್ನು ಮಾಡಿದ್ದೀವಿ. ಎಲ್ಲ ಸಹಕಾರ ಸಂಘಗಳಿಗೆ ಕಂಪ್ಯೂಟರೈಸ್ಡ್ ಮಾಡಿದ್ದೀವಿ. ಯಾವ ಹಿಂದಿನಂಗೆ ಲೆಕ್ಕ ಬರ್ಕ ಕೊಡು ಯಾವುದೂ ಇಲ್ಲ. ಈಗ ಎಲ್ಲ ನಿಮ್ಮ ಹೆಸರು, ನಿಮ್ಮ ಖಾತಾ ನಂಬರು, ನಿಮಗೆ ಕಾರ್ಡು, ಮೊಬೈಲ್ ಕಾರ್ಡು, ಏನು ATM card ಕೂಡ ಕೊಟ್ಟಿದ್ದೀವಿ. ಯಾವುದೇ 1 ರೂಪಾಯಿ ಈಗ ಅವ್ಯವಹಾರ ಆಗೋದಿಲ್ಲ. ಮೊದಲ ಥರ ಯಾರ ಹೆಸರಲ್ಲ ಸಾಲ ತಗೊಳ್ಳೋದು, ಯಾರೋ ಕ್ಯಾಶ್ ಡ್ರಾ ಮಾಡ್ಕೊಂಡು ತಂದು ಕೊಡೋದು, ಸೆಕ್ರೆಟ್ರಿ ಅವ್ರು ಕೊಡೋದು, ಸಿಬ್ಬಂದಿ ಕೊಡೋದು, ಅಥವಾ ಯಾರೋ ಸೈನ್ ಮಾಡಿ ಯಾರೋ ತಗೊಳ್ಳೋದು ಸಾಧ್ಯ ಇಲ್ಲ. ಈಗ ಇತ್ತೀಚಿನ ದಿನಗಳಲ್ಲಿ ಇವತ್ತಿನ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ ಆಧುನಿಕ ಯುಗದಲ್ಲಿ ಎಲ್ಲ ಕಂಪ್ಯೂಟರೀಕರಣ ಆಗಿರೋದ್ರಿಂದ ನಮಗೆ ಯಾರಿಗೂ ವಂಚನೆ ಆಗಂಥದ್ದು ಒಂದು ತಪ್ಪಿದೆ. ಆದರೆ ನಿನ್ನೆ ಇದೇ ಗ್ರಾಮದ ಕರ್ಕಿಹಳ್ಳಿ ನಮ್ಮ ವೀರಭದ್ರೇಗೌಡರ ಮಗಳು ಫೋನ್ ಮಾಡಿದ್ರು, ನಮ್ದು 2 ಅಕೌಂಟ್ ಹ್ಯಾಕ್ ಆಗಿಬಿಟ್ಟಿದೆ ಇದರಲ್ಲಿ ಕೆನರಾ ಬ್ಯಾಂಕಲ್ಲಿ ಅಂತ. ನಾವು ಇವತ್ತು ಮೊಬೈಲು ಭಾಳ ಎಷ್ಟು ಒಳ್ಳೇದು ಅಷ್ಟೇ ಕೆಟ್ಟದ್ದು. ಯಾರೋ ಫೋನ್ ಮಾಡ್ತಾರೆ, ನಿಮ್ಮದೊಂದು ಬ್ಯಾಂಕ್ ಅಕೌಂಟು ಜಾಮ್ ಆಗ್ಬಿಟ್ಟಿದೆ, ಕೆನರಾ ಬ್ಯಾಂಕಿಂದ ಫೋನ್ ಮಾಡ್ತಾ ಇದೀವಿ ನಾವು ಅಂತ. ಅದು ನೋಡಿದರೆ ಗ್ರಾಚಾರಕ್ಕೆ ಅವ್ರಿಗೆ ಫೋನ್ ಬಂದರೆ ಕೆನರಾ ಬ್ಯಾಂಕ್ ಅಂತಲೇ ಬರುತ್ತಂತೆ, ಅಥವಾ DCC bank ಅಂತಲೇ ಬರುತ್ತೆ. ಯಾರು ಮೋಸ ಹೋಗಬಾರ್ದು. OTP ಕೇಳ್ತಾರೆ, OTP ಹೇಳೋ ಅವಶ್ಯಕತೆ ಇರೋದಿಲ್ಲ, OTPನ ಹೇಳಬಾರ್ದು. ಹೇಳೋ ಹೊತ್ತಿಗೆ ನೋಡಿ ಪಾಪ ಅವರು ತೋಟ ಮಾರಿ ಮಕ್ಕಳ ಹೆಸರಲ್ಲಿಟ್ಟಿದ್ದ ದುಡ್ಡು 4,60,000 ದುಡ್ಡು ಹೋಯ್ತು. ಅದು ಇವತ್ತು ನಮ್ಮ ಪೃಥ್ವಿ ಲಾಯರ್ ಬೆಳಗ್ಗೆ ಬಂದಿದ್ರು, ಕೇಸ್ ಹಾಕಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಹೊಸ ಹೊಸ ಒಂದು ಫೋನ್ ತೊಗೊಂಡ್ಬಿಡ್ತೀವಿ, ಯಾರೋ ಒಂದು ಮಾಹಿತಿ ಕೇಳ್ತಾರೆ, ಅದು ಫೇಕ್ ಇರುತ್ತೆ. ಯಾವ್ದು ಫೇಕ್ ಇರುತ್ತೆ, ಯಾವ ಸತ್ಯ ಇರುತ್ತೆ ನೋಡ್ಕೋಬೇಕು. ನಮ್ಮಲ್ಲಿ ಇದ್ದಿದ್ದು ಮಾತಾಡ್ತಾ ಮಾತಾಡ್ತಾ ಇದ್ದಂಗೆ ನಮಗೆ ಮೆಸೇಜ್ ಬರುತ್ತೆ ದುಡ್ಡು ಹ್ಯಾಕ್ ಆಗಿದೆ ಅಂತ. ಹಂಗಾಗಿ ಅದು ನಾವು ಇವತ್ತೆಲ್ಲ ಎಜುಕೇಟೆಡ್ಸು, ಎಲ್ಲರೂ, ಕೆಲವು ಅನ್ಎಜುಕೇಟೆಡ್ಸು ನಾವೆಲ್ಲ.
ಸಾಲಗಾರರಿದ್ದಾರೆ. ಇನ್ನು 300 ಚಿಲ್ಲರೆ ನಮ್ಮಲ್ಲಿ ಸಾಲಗಾರರಿಲ್ಲ. 392, ಸುಮಾರು ಒಂದು 150-200 ಜನರು ಖಾತೆದಾರರಿಲ್ಲ ಅಂತ ಅನ್ಕೊಂಡಿದೀವಿ. ಇನ್ನು ಉಳಿದಂತ 100-150 ಜನ ಡಿಮ್ಯಾಂಡ್ ಇಟ್ಟಿರೋ ಅಂತ 100% ಅಲ್ಲೂ ಕೊಟ್ಟಿದ್ವಿ. ಏನಾದ್ರೂ ನಾವು ಡಿಮ್ಯಾಂಡ್ ಇಟ್ಟು ಲೋನ್ ಕೇಳದೇ ಇರೋ ಅಂತ ಏನಾದ್ರು ಷೇರುದಾರಿದ್ರೆ ಒಂದು 10-15 ಇರ್ಬೋದು. ಮುಂದಿನ ದಿನಗಳಲ್ಲಿ ಎಲ್ಲದನ್ನು ತರ್ತೀವಿ ಅಂತ ಹೇಳ್ತಾ, ಯಾಕೆಂದ್ರೆ ನಮ್ಮದೇ ಸೊಸೈಟಿಯ ಡೈರೆಕ್ಟರ್ ಇದ್ದಾರೆ, ನಿರ್ದೇಶಕರು DCC bank. ನಮ್ಮಲ್ಲಿ ನಾಗಣ್ಣ ಬರೋಕ್ಕಿಂತ ಫಸ್ಟು ನನ್ನ ಪ್ರಕಾರ 2 ಕೋಟಿ 70 ಲಕ್ಷ ಸಾಲ ಇತ್ತು. ಅವ್ರು ಬಂದ್ಮೇಲೆ ಈಗ ನಮ್ಮಲ್ಲಿ 6 ಕೋಟಿ 35 ಲಕ್ಷ ಸಾಲ ಆಗಿದೆ. ಮತ್ತೆ MTL ಸಾಲನು ಸಹ 1 ಕೋಟಿ 25 ಲಕ್ಷ ತಂದಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಸಾಲ ಕೊಡ್ಲಿ ಅಂತ ಕೇಳ್ತಾ, ಹಾಗೆ ಎಲ್ಲ ಷೇರುದಾರ ಇವತ್ತೆಲ್ಲ ಇಲ್ಲಿ ಬಂದು ಸೇರಿದಿರಿ. ಈ ಷೇರುದಾರರೇ ಈ ಸಂಘದ ಕೇಂದ್ರ ಬಿಂದು ಅಂತ ಹೇಳಕ್ ಇಷ್ಟಪಡ್ತೀನಿ.
ಸಂಘದ ಆಸ್ತಿ ನೀವೇ. ನಿಮ್ಮಗಳು ಈ ಒಂದು ಸಂಘವನ್ನು ಅತ್ಯುತ್ತಮವಾಗಿ ನಡೆಸ್ಕೊಂಡು ಹೋಗಲಿಕ್ಕೆ ತಮ್ಮಗಳೆಲ್ಲರ ಸಹಕಾರ ಅತ್ಯಗತ್ಯವಾಗಿರ್ತದೆ. ನೀವು ಸಹಕಾರ ನೀಡಬೇಕು ಅಂತ ಕೇಳ್ಕೊಳ್ತೇನೆ. ಹಾಗೆಯೇ ಮಾನ್ಯ ಜಿಲ್ಲಾ ನಿರ್ದೇಶಕರಲ್ಲಿ ನಂದೊಂದು ಮನವಿ, ದಯಮಾಡಿ ಸ್ವಲ್ಪ ಹೆಚ್ಚು ಸಾಲವನ್ನು ನಮ್ಮ ಇದಕ್ಕೆ ಒದಗಿಸ್ಕೊಡ್ಬೇಕು.
ಎನಾನ್ಸ್
ಹಾಗೆಯೇ ಅನೌನ್ಸ್ಮೆಂಟನ್ನು ಮತ್ತು
ಸುಮ್ಮನೆ ದರ್ಜೆ ಇಲ್ವಂತ.
ಜಿಲ್ಲಾ ಹಣ ನಾವೇನು ವಾರ್ಷಿಕ ಮಹಾಸಭೆಗೆ ಬಂದಂಥ ಸಂದರ್ಭದಲ್ಲಿ ಕೆಲವು ಮಲೆನಾಡು ಭಾಗದ ತಾಲೂಕಿನ ಸೊಸೈಟಿ ಅಧ್ಯಕ್ಷರಿರ್ಬೋದು, ಪ್ರತಿನಿಧಿಗಳಾಗಿ ಬಂದಂಥವ್ರು ಒಂದು ಪ್ರಶ್ನೆ ಎತ್ತಿದ್ರು ನಿಮಗೆ. ನಂದು ಅದೇ ಪ್ರಶ್ನೆ ಇತ್ತು. ಈಗ ಏನು ಬಯಲುಸೀಮೆ ಮತ್ತು ಮಲೆನಾಡಿನಲ್ಲಿ ಹೋಲಿಕೆ ಮಾಡಿದಾಗ ನಮ್ಮ ಮಲೆನಾಡಿನ ಜಮೀನಿಗೆ ಕೊಡ್ತಾ ಇರೋಂಥ ಸಾಲ ಕಡಿಮೆ ಇದೆ. ದಯಮಾಡಿ ನೀವು ನಮ್ಮ ಮೀಟಿಂಗಲ್ಲಿ ಇಟ್ಟು ಅದನ್ನು ನಾವು ತೀರ್ಮಾನ ಮಾಡ್ತೀವಿ ಅಂತೇಳಿ ಮಾನ್ಯ ಜಿಲ್ಲಾ ಬ್ಯಾಂಕ್ನ ಅಧ್ಯಕ್ಷರು ಅವತ್ತು ಭರವಸೆ ಕೊಟ್ಟಿದ್ದಾರೆ. ಯಾಕೆ ಅಂತಂದರೆ ರಾಷ್ಟ್ರೀಕೃತ ಬ್ಯಾಂಕಿಗೆ ನಮ್ಮ ರೈತರು ಹೋದಾಗ 2 ಲಕ್ಷದವರೆಗೂ ಒಂದು ಎಕರೆಗೆ ಕೊಡೋ ಅಂತ ಒಂದು ಇದಿದೆ. ಏನು ನಾವು ಜಿಲ್ಲಾ ಏನು ಜನರಲ್ ಬಾಡಿಲಿ ಕೂಡ ಇದನ್ನು ಕೆಲವು ಸದಸ್ಯರು, ನಾನಲ್ಲ, ಗಮನಕ್ಕೆ ತಂದಿದ್ದಾರೆ. ನೀವು ಮುಂದಿನ ಒಂದು ಸಭೆಯಲ್ಲಿ ಈ ಒಂದು ಸಬ್ಜೆಕ್ಟನ್ನು ತಗೊಂಡು ನಮ್ಮ ರೈತರಿಗೆ ಅನುಕೂಲ ಆಗೋ ರೀತಿಲಿ ರಾಷ್ಟ್ರೀಕೃತ ಬ್ಯಾಂಕಿಗೆ ಸರಿಸಮಾನವಾಗಿ ಸಾಲವನ್ನು ಕೊಡೋಂಥ ಒಂದು ವ್ಯವಸ್ಥೆ ಆಗಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಈ ಒಂದು ಸಂಘದ ಆಸ್ತಿ ವಿಚಾರವಾಗಿ ನಮ್ಮ ಕಾರ್ಯದರ್ಶಿಯವರು ಮನ ನೊಂದು ಮಾತಾಡಿದರು. ನಾವು ಕೂಡ ಈ ಸಂಸ್ಥೆ ಒಳಗಡೆ ಬಂದು ಇಲ್ಲಿಗೆ 6 ಚಿಲ್ಲರೆ ವರ್ಷ ಆಯ್ತಾ ಬಂತು. ನಾವು ಪ್ರತಿನಿತ್ಯನೂ ಪ್ರಯತ್ನ ಮಾಡ್ತಾ ಇದ್ದೀವಿ. ಕೆಲವು ಪ್ರಯತ್ನಗಳು ಆಗಿದೆ. ಇನ್ನು ಒಂದು ಸಮಸ್ಯೆನೂ ನಾನೆಲ್ಲ ಬೇಲೂರಿನಲ್ಲಿ ಒಂದು ಸಭೆ ಮಾಡಿ ಅಲ್ಲಿ ಕೂಡ ಒಂದು ತೀರ್ಮಾನಕ್ಕೆ ಬಂದು ಅವರು ಒಪ್ಕೊಂಡು ಪ್ರತಿನಿತ್ಯ ಪ್ರಯತ್ನದಲ್ಲಿದ್ದೀವಿ. ಅದೊಂದು ಸಾಲ್ವೇಷನ್ ಆದರೆ ನಮ್ಮ ಆಸ್ತಿಯ ಒಂದು ಸದೃಢವಾಗುತ್ತೆ, ಸೊಸೈಟಿ ಆಸ್ತಿ. ನಂತರ ಬಿಲ್ಡಿಂಗ್ಗಳನ್ನು ಕಟ್ಟುವಂಥ ಕೆಲಸನ ಮಾಡ್ತೀವಿ.
ವರದಿ ಗಣೇಶ್ ಬೇಲೂರು.
MENDU NEWS NETWORK, ಸತ್ಯದ ಕನ್ನಡಿ.